ಶ್ರೀ ಗುರುಭ್ಯೋ ನಮಃ. P Mahesh sir, Satish sir, ಸ್ಪಾರ್ಕ್ ಅಕಾಡೆಮಿ ಎಲ್ಲ ಕುಟುಂಬಸ್ಥರಿಗೂ ನನ್ನ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಬನ್ನಿ ನಾವೆಲ್ಲ ಸೇರೋಣ. ಈ ಒಂದು ಪ್ರತಿಭಾ ಕಾರಂಜಿಯ ರೀತಿಯಲ್ಲಿ ನಾವು ಪ್ರತಿಭೆಯನ್ನು ಹೆಕ್ಕಿ ತೆಗಿತಕ್ಕಂಥ ಈ ಒಂದು ಸಂಸ್ಥೆಯನ್ನು ನೀವು ಬೆಳೆಸಿ ಬೆಳೆಸಿಕೊಳ್ಳಿ. ನಿಮ್ಮ ದಾರಿ ದೀಪವನ್ನು ನೀವಲ್ಲದೆ ಬೇರೆಯವರಿಗೂ ತೋರಿಸಿ ಅಂತ ಹೇಳ್ತಾ, ನನಗೆ ಈ ಒಂದು ವೇದಿಕೆಯಲ್ಲಿ ಮಾತನಾಡೋದಕ್ಕೆ ತುಂಬ ಉತ್ಸಾಹದಿಂದ ನಾನು ಮಾತಾಡ್ತಾಯಿದ್ದೀನಿ. ಕಾರಣ, ನನ್ನಲ್ಲಿರ್ತಕ್ಕಂಥ ಒಂದು ಉತ್ಸಾಹಕ್ಕೆ ಕಾರಣ ಈ ಸ್ಪಾರ್ಕ್ ಅಕಾಡೆಮಿ. ಎಲ್ಲ ರೀತಿಯಲ್ಲಿಯೂ ಭಾಗವಹಿಸೋದಕ್ಕೆ ಒಂದು ವೇದಿಕೆ ಆಗಿರ್ಬೋದು, ಎಲ್ಲ ಒಂದು ಕತೆ ಆಗಿರ್ಬೋದು, ಕಾದಂಬರಿ ಆಗಿರ್ಬೋದು, ಲೇಖಕರಾಗಿ ನಾವು ಹೊರಹೊಮ್ಮಿದ್ರಿ ಎಷ್ಟು ಖುಷಿಯಾಗುತ್ತೆ. ಅದೇ ರೀತಿ ಬ್ರ್ಯಾಂಡ್ ಬಿಲ್ಡ್ ಏನು ನಮ್ಮಲ್ಲಿ ಇರ್ತಕ್ಕಂಥ ನಿರೂಪಣಾ ಬ್ರ್ಯಾಂಡ್ ಬಿಲ್ಡ್ ಮಾಡ್ತಾಯಿದ್ದೀವಿ, ಅದರಲ್ಲಿ ನೀವೆಲ್ಲ ಭಾಗವಹಿಸಿ ಉತ್ತಮ ರೀತಿಯಲ್ಲಿ ನಾವು ಇದರಲ್ಲಿ ಒಂದು ಪ್ರತಿಭೆಯನ್ನು ನಾವು ತೋರಿಸ್ಕೊಳ್ಳೋಣ. ನಮ್ಮಲ್ಲಿರ್ತಕ್ಕಂಥ ಆತ್ಮೀಯತೆ ಎಲ್ಲರಿಗೂ ಹಂಚೋಣ ಬನ್ನಿ.